ನಿರ್ವತ್ತಿಕೋಡ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಿಸಲಾಯಿತು. ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಯಾದ ಪ್ರಮೀಳಾ ಕೇಸ್ ಅವರು ಮಾತನಾಡಿ, ವೈಜ್ಞಾನಿಕ ಮನೋಭಾವನೆ, ಚಿಂತನೆಗಳು ಪ್ರಸ್ತುತ ಜಗತ್ತಿಗೆ ಅತ್ಯಂತ ಅವಶ್ಯಕ. ಭಾರತದ ಶ್ರೇಷ್ಠ ವಿಜ್ಞಾನಿ ಸರ್ ಸಿ ವಿ ರಾಮನ್ ಅವರ ಸಾಧನೆಯನ್ನು ನೆನಪಿಸುವ ದಿನವಾಗಿದೆ. ಭವಿಷ್ಯದಲ್ಲಿ ನೀವು ವಿಜ್ಞಾನಿಗಳಾಗಿ ಎಂದು ಹಾರೈಸಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಗಣೇಶ್ ಹೆಗಡೆ ಸಭೆ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಕರಾದ ಸಂದೀಪ್ ಹೆಗಡೆ, ಭಾರತ ವಿಜ್ಞಾನ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ದೇಶವಾಗಿದೆ. ಇಂದಿನಿಂದಲೇ ವಿದ್ಯಾರ್ಥಿಗಳು ವೈಜ್ಞಾನಿಕ ಮನೋಭಾವ, ವೈಚಾರಿಕತೆಯನ್ನು ಬೆಳೆಸಿಕೊಳ್ಳಬೇಕು. ಪಾಲಕರು ಅದಕ್ಕೆ ಪ್ರೋತ್ಸಾಹ ನೀಡಬೇಕು ಎಂದು ಹೇಳಿದರು.
ಇದು ನೇರ ಚಲನೆ, ಇದು ವೃತ್ತ ಚಲನೆ, ಇದು ಇದು ನೇರ ಚಲನೆ, ಇದು ವೃತ್ತ ಚಲ ವೃತ್ತ ಚಲನೆ, ಇದು ಆವರ್ತಕ ಚಲನೆ. ಎಲ್ಲರಿಗೂ ನಮಸ್ಕಾರ. ಸಾರಿಗೆ ವಿಧಗಳು: ಇದು ಭೂ ಸಾರಿಗೆ, ಇದು ವಾಯು ಸಾರಿಗೆ, ಇದು ಜಲ ಸಾರಿಗೆ. ಭೂ ಸಾರಿಗೆ ನೆಲ ನೆಲದ ಮೇಲೆ ಚಲಿಸ್ತದೆ. ವಾಯು ಸಾರಿಗೆ ಆಕಾಶದಲ್ಲಿ ಚಲಿಸ್ತದೆ. ಭೂ ಸ ಜಲ ಸಾರಿಗೆ ಜಲ ನೀರಲ್ಲಿ ಚಲಿಸ್ತದೆ.
ಎಲ್ಲರಿಗೂ ನಮಸ್ಕಾರಗಳು. ಇದು ಗಾಳಿಯ ಒತ್ತಡ. ಇದರಲ್ಲಿ ನಾನು ಒಂದು ಬಟ್ಟಲನ್ನು ತೆಗೆದುಕೊಂಡಿದ್ದೇನೆ ಮತ್ತು ಇದರ ಮಧ್ಯದಲ್ಲಿ ಮೇಣದ ಬತ್ತಿಯನ್ನು ಇಟ್ಟಿದ್ದೇನೆ.
ವಿದ್ಯುತ್ ಕೋಶದ ಒಂದು ಬದಿಗೆ ಜೋಡಿಸಿದೆ, ಇನ್ನೊಂದು ಜೋಡಿಸಿದೆ. ಈಗ ಒಂದು ಈಗ ಈ ತ ಈ ಕಡೆ ತಿರುಗ್ತು. ಈಗ ಅದು ವಿದ್ಯುತ್ ಕೋಶನ ವಿರುದ್ಧ ಈ ಈ ದಿಕ್ಕಲ್ಲಿ ತಿರುಗಿತು. ಆದರೆ ಅದರಲ್ಲಿ ಇದರ ಕಾರಣ ಆಕರ್ಷಣೆ ವಿಕರ್ಷಣೆ ಆಗ್ತದೆ. ವಾಹಕ ತಂತಿಯ ಮೂಲಕ ಪ್ರವಹಿಸುವ ವಿದ್ಯುತ್ ಆ ತಂತಿಯ ಸುತ್ತಲೂ ಕಾಂತಕ್ಷೇತ್ರ ಉಂಟು ಮಾಡ್ತದೆ. ಇದರಿಂದಾಗಿ ದಿಕ್ಸೂಚಿಯಲ್ಲಿ ಸೂಜಿಕಾಂತ ಪಲ್ಲಟ ಆಗ್ತದೆ.
ಈಗ ಇಲ್ಲಿ ಒಂದು ತರದ ವಿನ್ಯಾಸ ಆಗಿದೆ. ಇದು ಕಾಂತೀಯ ಬಲರೇಖೆ. ಕಾಂತೀಯ ಬಲರೇಖೆ ಯಾವಾಗಲೂ ಉತ್ತ ದಕ್ಷಿಣದಿಂದ ಉತ್ತರ ದಿಕ್ಕಿನಲ್ಲಿ ಇರ್ತದೆ.
ಎಲ್ಲರಿಗೂ ನಮಸ್ಕಾರ. ನಾನು ಆಧಾರ ಸ್ತಂಭಕ್ಕೆ ದಾರದ ಸಹಾಯದಿಂದ ದೊಡ್ಡ ಕಾಂತವನ್ನು ತೂಗಿಬಿಟ್ಟಿದ್ದೇನೆ. ಇದನ್ನು ತಿರುಗಿಸಿಬಿಟ್ಟಾಗ ಇದು ಒಂದು ದಿಕ್ಕಿನಲ್ಲಿ ನಿಶ್ಚಲವಾಗುತ್ತದೆ.
ಮುಖ್ಯ ಶಿಕ್ಷಕರಾದ ಶ್ರೀಮತಿ ಮುಕ್ತಾ ಹೆಗಡೆ ಎಲ್ಲರನ್ನೂ ಸ್ವಾಗತಿಸಿದರು. ಸಹ ಶಿಕ್ಷಕರಾದ ಭಾರತಿ ಪಿ ಹೆಗಡೆ ವಂದಿಸಿದರು. ಶ್ರೀಮತಿ ಭಾರತಿ ಹೆಗಡೆ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳ ಪಾಲಕರು, ಪೋಷಕರು ವಿಜ್ಞಾನ ಮೇಳದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಪ್ರಯೋಗಗಳನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮಸ್ಕಾರ. ಇದು ಅಣುಗಳ ಜೋಡಣೆ ತೋರಿಸುವ ಒಂದು ಮಾದರಿ. ನಮ್ಮ ಸುತ್ತಮುತ್ತಲಿನಲ್ಲಿ ನಾವು ಮೂರು ದ್ರವ್ಯದ ಸ್ಥಿತಿಯನ್ನು ಕಾಣಬಹುದು. ಅದು ಘನ, ದ್ರವ, ಅನಿಲ. ಘನ ಘನ ಘನದಲ್ಲಿ ಗಮನಿಸಬಹುದು. ಘನ ವಸ್ತುವಿನಲ್ಲಿ ನಿರ್ದಿಷ್ಟವಾಗಿ ಮತ್ತು ಕಣಗಳು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತದೆ. ಇದಕ್ಕೆ ಒಂದು ಉದಾಹರಣೆ ಕಲ್ಲು, ಕಬ್ಬಿಣ, ಟೇಬಲ್ ಇತ್ಯಾದಿ. ದ್ರವವನ್ನು ಗಮನಿಸುವುದು. ದ್ರವ ವಸ್ತುವಿನಲ್ಲಿ ಕಣಗಳ ಜೋಡಣೆ ಘನಕ್ಕಿಂತ ಸ್ವಲ್ಪ ವಿರಳವಾಗಿರುತ್ತದೆ. ಇದಕ್ಕೆ ಉದಾಹರಣೆ ನೀರು, ಹಾಲು ಇತ್ಯಾದಿ. ಅನಿಲ ಅನಿಲ ವಸ್ತುವಿನಲ್ಲಿ ಕಣಗಳು.
ನೀನು ಒಂದು ರೌಂಡ್ ಬನ್ನಿ.
ಬ ವಿದ್ಯುತ್ ಕೋಶದಿಂದ ಒಂದು ತುದಿಯನ್ನು ವಾಹಕ ತಂತಿಯಿಂದ ಬಲ್ಬ್ಗೆ ಜೋಡಿಸಲಾಗಿದೆ. ಬಲ್ಬ್ನ ಇನ್ನೊಂದು ತುದಿ ವಾಹಕ ತಂತಿಯಿಂದ ಸ್ವಿಚ್ಗೆ ಜೋಡಿಸಲಾಗಿದೆ. ಸ್ವಿಚ್ಚಿನ ಇನ್ನೊಂದು ತುದಿ ವಿದ್ಯುತ್ ಕೋಶಕ್ಕೆ ಜೋಡಿಸಲಾಗಿದೆ. ಈಗ ಸ್ವಿಚ್ಚನ್ನು ಆನ್ ಮಾಡಿದರೆ ಬಲ್ಬ್ ಬೆಳಗುತ್ತೆ.
Nudisiri news desk, Honnavar.